ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸುದ್ದಿ ಸಮಯ ನ್ಯೂಸ್ ಚಾನಲ್, ಇದು ಡೆನ್ ನೆಟ್ವರ್ಕ್. ನಾನು ಮಹರ್ದ ಡಾಕುಳಿಗಿ. ಮತ್ತೆ ಒಂದಿಷ್ಟು ಹೊಸ ಹೊಸ ಸುದ್ದಿಗಳನ್ನು ತೆಗೆದುಕೊಂಡು ನಾವು ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಈ ದಿನದ ಪ್ರಮುಖ ಹೆಡ್ಲೈನ್ಸ್ಗಳನ್ನು ನೋಡ್ಕೊಂಡು ಬರೋಣ. ಫೆಬ್ರವರಿ ಹತ್ತೊಂಬತ್ತರಂದು ಛತ್ರಪತಿ ಶಿವಾಜಿ ಮಹಾರಾಜರ ಮುನ್ನೂರ ತೊಂಬತ್ತಾರನೇ ಜಯಂತಿ ಉತ್ಸವ. ಎಲ್ಲ ಸಮಾಜದ ಬಾಂಧವರು ಭಾಗವಹಿಸಿ. ರಘುನಾಥರಾವ್ ಜಾಧವ್. ಶಿವಾಜಿ ವೃತ್ತದಿಂದ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ನಡೆಯುವ ಮೆರವಣಿಗೆಯಲ್ಲಿ ತಪ್ಪದೇ ಪಾಲ್ಗೊಳ್ಳಿ. ನಾರಾಯಣ್ ಗಣೇಶ್. ಕೇಂದ್ರದ ಯೋಜನೆಗೆ ಕಾಂಗ್ರೆಸ್ನವರ ಅಪಪ್ರಚಾರ ಸಲ್ಲದು. ಪ್ರಕಾಶ್ ಖಂಡ್ರೆ. ರಾಜ್ಯ ಸರ್ಕಾರ ಈ ಯೋಜನೆಗೆ ಸಕಾರಾತ್ಮಕವಾಗಿ ಸ್ಪಂದಿಸ್ತಾ ಇಲ್ಲ. ಕಾಂಗ್ರೆಸ್ನವರ ಮಾತಿಗೆ ಕಿವಿಗೊಡದೆ ವಿಬಿಜಿ ರಾಮ್ಜಿ ಯೋಜನೆಗೆ ಕೈಜೋಡಿಸಿ ವಿಕಸಿತ ಭಾರತದ ಕನಸಿಗೆ ನಾಂದಿ ಹಾಡಬೇಕೆಂದ ಮುಖಂಡರು. ಜನಪದ ಕಲಾವಿದರಿಗಾಗಿ ಬಸವ ಕಲ್ಯಾಣದಲ್ಲಿ ಒಂದು ಕಲಾಗ್ರಾಮ ಮತ್ತು ಕಲಾಭವನ ನಿರ್ಮಿಸಬೇಕಾಗಿದೆ. ಪೂಜ್ಯ ಶ್ರೀ ರುದ್ರಮುನಿ ಶಿವಾಚಾರ್ಯರು. ತಾಲೂಕಿನ ಸುಮಾರು ಎರಡು ಸಾವಿರಕ್ಕೂ ಅಧಿಕ ಕಲಾವಿದರು ಪಾಲ್ಗೊಂಡಿದ್ದಾರೆ. ವೀರಶೆಟ್ಟಿ ಮಲ್ಶೆಟ್ಟಿ. ಫೆಬ್ರವರಿ ಹದಿನೈದರಂದು ಭಾನುವಾರ ಪಾಪನಾಶ ಮಂದಿರದಲ್ಲಿ ಮಹಾಶಿವರಾತ್ರಿ ಪ್ರಯುಕ್ತ ಸಕಲ ಸಿದ್ಧತೆ. ಆಗಮಿಸುವ ಭಕ್ತಾದಿಗಳಿಗೆ ಸಕಲ ಸಿದ್ಧತೆ ಮಾಡಲಾಗಿದೆ. ಅಧ್ಯಕ್ಷ ಚಂದ್ರಕಾಂತ್ ಶೆಟ್ಕಾರ್. ಶಾಮಿಯಾನ, ಮಹಾಪ್ರಸಾದ ಮತ್ತು ಸಾಲಾಗಿ ಶಿಸ್ತಿನಿಂದ ಹೋಗಲು ಸಿದ್ಧಗೊಂಡ ಪಾಪನಾಶಿನಿ ಮಂದಿರ. ಇಂದಿನ ಒಂದಿಷ್ಟು ವಾರ್ತೆಗಳ ವಿವರಗಳನ್ನು ನೋಡ್ಕೊಂಡು ಬರೋಣ. ಈ ತಿಂಗಳ ಹತ್ತೊಂಬತ್ತರಂದು ಗುರುವಾರ ಹಿಂದವಿ ಸ್ವರಾಜ್ಯದ ಸ್ಥಾಪಕರು, ಈ ದೇಶ ಕಂಡ ಮಹಾನ್ ರಾಜರುಗಳ ಒಂದು ಪೈಕಿ ಒಬ್ಬರಾಗಿರ್ತಕ್ಕಂಥ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಮುನ್ನೂರ ತೊಂಬತ್ತಾರನೇ ಜಯಂತಿ ಉತ್ಸವವನ್ನು ಅದ್ಧೂರಿಯಾಗಿ ಹಾಗೂ ಅರ್ಥಪೂರ್ಣವಾಗಿ ಆಚರಿಸಲಾಗ್ತಾ ಇದ್ದು, ಎಲ್ಲ ಸಮಾಜದ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಮಹೋತ್ಸವದ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ರಘುನಾಥರಾವ್ ಜಾಧವ್ ಹೇಳಿದರು. ಶನಿವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿರುವಂತಹ ಅವರು, KARNATAKA ಸರ್ಕಾರದ ಪರವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು, ಸಂಸದರು ಹಾಗೂ ಜಿಲ್ಲೆಯ ಎಲ್ಲ ಶಾಸಕರು, ಜನಪ್ರತಿನಿಧಿಗಳು, ಹಿರಿಯ ಅಧಿಕಾರಿಗಳು ಮತ್ತು ಇತರ ಗಣ್ಯರು ಭಾಗವಹಿಸ್ತಾ ಇದ್ದಾರೆ. ಛತ್ರಪತಿ ಶಿವಾಜಿ ಮಹಾರಾಜರು ಎಲ್ಲ ಭಾರತೀಯರಿಗೆ ಸ್ಫೂರ್ತಿಯಾಗಿದ್ದರು ಅನ್ನುವಂಥ ಮಾತನ್ನು ಕೂಡ ಅವರು ಹೇಳಿದರು. ಜಯಂತ್ಯೋತ್ಸವ ಸಮಿತಿಯ ಉಪಾಧ್ಯಕ್ಷರು ನ್ಯಾಯವಾದಿ ನಾರಾಯಣ್ ಗಣೇಶ್ ಮಾತನಾಡಿ, ಅಂದು ಬೆಳಗ್ಗೆ ಒಂಬತ್ತು ಮೂವತ್ತು ಗಂಟೆಗೆ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಭಾವಚಿತ್ರಕ್ಕೆ ಪೂಜೆ ನಡೆಯುತ್ತದೆ. ಬೆಳಗ್ಗೆ ಹತ್ತು ಗಂಟೆಗೆ ಛತ್ರಪತಿ ಶಿವಾಜಿ ಚೌಕಿನಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ಥಳಿಗೆ ಪೂಜೆ ಮತ್ತು ಮಾಲಾರ್ಪಣೆ ನಡೆಯುತ್ತೆ. ಆಮೇಲೆ ಭವ್ಯ ಮೆರವಣಿಗೆ ನಡೀತದೆ. ಮೆರವಣಿಗೆ ಶಿವಾಜಿ ಮಹಾರಾಜರ ವೃತ್ತದಿಂದ ರಂಗಮಂದಿರವರೆಗೆ ನಡೆಯುತ್ತೆ. ಹನ್ನೆರಡು ಮೂವತ್ತಕ್ಕೆ ಒಂದು ಜಿಲ್ಲಾ ರಂಗಮಂದಿರದಲ್ಲಿ ವೇದಿಕೆ ಕಾರ್ಯಕ್ರಮ ಜರುಗುತ್ತೆ. ಈ ಕಾರ್ಯಕ್ರಮವನ್ನು ಅರಣ್ಯ, ಜೀವಿಶಾಸ್ತ್ರ, ಪರಿಸರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆ ಉದ್ಘಾಟನೆ ಮಾಡ್ತಾರೆ. ಪೌರಾಡಳಿತ ಸಚಿವ ರಹೀಂ ಖಾನ್ ಅವರು ಅಧ್ಯಕ್ಷತೆ ವಹಿಸ್ತಾರೆ. ಪುಣೆಯ ಮರಾಠ ಸೇವಾ ಸಂಘದ ಇತಿಹಾಸಕಾರರಾದ ಗಂಗಾಧರ್ ಬನ್ಬಾರೆ ಶಿವಾಜಿ ಮಹಾರಾಜರ ಜೀವನ ಮತ್ತು ಸಾಧನೆ ಕುರಿತು ವಿಶೇಷ ಉಪನ್ಯಾಸ ನೀಡಲಿದ್ದಾರೆ ಎಂದವರು ತಿಳಿಸಿದರು. ಜಯಂತ್ಯೋತ್ಸವ ಸಮಿತಿಯ ಉಪಾಧ್ಯಕ್ಷರಾದ ವಿಜಯಕುಮಾರ್ ಪಾಟೀಲ್ ಕಣಜಿ, ಕಾರ್ಯದರ್ಶಿ ಗೋವಿಂದರಾಜ್ ಯಾದವ್, ಬಾಲಾಜಿ ಬಿರಾದರ್, ಶಶಿಕಲಾ ಬಿರಾದರ್, ಅನಿತಾ ಭಾರುಳೆ, ಉಷಾ ಸೂರ್ಯವಂಶಿ ಮಾತನಾಡ್ತಾರೆ. ಸಮಿತಿಯ ಪದಾಧಿಕಾರಿಗಳಾದ ರಂಜಿತ್ ಪಾಟೀಲ್, ಸುರೇಶ್ ಟಾಕಳೆ, ಸದಾಶಿವ ಪಾಟೀಲ್, ಕಿರಣ್ ಚೌಹಾಣ್, ವಸಂತ್ ಬಿರಾದರ್, ಸಂದೀಪ್ ಪಾಟೀಲ್ ಹಂಗರ್ಗ, ರಂಗರಾವ್ ಪಾಟೀಲ್, ಶಿವಾಜಿ ತಾಡ್ಮಲೆ, ಮೀನಾ ಜಾಧವ್ ಇತರರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
शामिल होकर हम मनाने का ये करें। अभी ये महिलाओं का भी हम एक अलग जो है ना यहाँ पे कमेटी बनाए हैं। इस कमेटी में सभी मिलके जो है ना हमको एक अच्छी तरह से जो है ना शिव जयंती मनाने का हम तय किए हैं। अब यहाँ पर आप सबको मालूम है शिवाजी महाराज का जयंती हर साल जो है ना हमारे सरकार से उन्नीस फरवरी को आ, मनाया जा रहा है। अब महाराष्ट्र में जो है ना सरकार से नहीं है, शिवाजी महाराज ही नहीं मगर सभी जितने भी युग पुरुष हो गए, अंबेडकर, बसवेश्वर, महात्मा फुले, गांधी जी, सभी युग पुरुष जितना हो गए उनका जयंती हमारे KARNATAKA में मनाया जाता है। ये हमारा स्वाभिमान है। तब इस जयंती में जो उन्नीस फरवरी को हम कर रहे, वो डीसी ऑफिस में हमारा एक मीटिंग हो गया। अब उसमें जो है ना सरकार के तरफ से उन्नीस तारीख को जो भी आदेश है उस तरीके से उन्होंने मनाते हैं। मगर ये जयंती मनाने के लिए सबसे ज़्यादा जो स्वाभिमानी लोग हैं शिवाजी महाराज के, मराठा समाज हो, अठारह बलुतेदार हो और दूसरे कास्ट के भी जो है ना जो हमारे शिवाजी महाराज को।
ಅಂತ ಅಂತಂದ್ರೆ ಆಚರಿಸ್ತಾ ಇದ್ದೀವಿ. ಮತ್ತು ಈ ಈ ಮುಂಬರುವ ಜಯಂತಿಗೋಸ್ಕರ ಈ ನಮ್ಮ ಎಲ್ಲ ಸಂಘ ಸಂಸ್ಥೆ ಮತ್ತು ಪಕ್ಷಾತೀತ ಮತ್ತು ಜಾತ್ಯತೀತ ಮತ್ತು ಎಲ್ಲ ಜಾತಿದವರು, ಎಲ್ಲ ಧರ್ಮದವರು, ಎಲ್ಲ ಪಕ್ಷದವರು ಏನದ ಈ ಆ ದಿವಸ ಏನದ ಬರಬೇಕು. ಮತ್ತು ವಿಶೇಷವಾಗಿ ಆ ದಿವಸ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ದಿವಸ ಛತ್ ಮೊಟ್ಟ ಮೊದಲಿಗೆ ಜಿಲ್ಲಾಧಿಕಾರಿ ಕಾರ್ಯಾಲಯ ಏನಿದೆ, ಜಿಲ್ಲಾಧಿಕಾರಿ ಕಾರ್ಯಾಲಯದಲ್ಲಿ ಒಂಬತ್ತು ಗಂಟೆಗೆ ಪೂಜೆ ಮಾ ಪೂಜೆ ಮಾಡಿ ಮತ್ತೆಲ್ಲ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಏನದ ಛತ್ರಪತಿ ಶಿವಾಜಿ ಮಹಾರಾಜರ ವೃತ್ತನಲ್ಲಿ ಈ ಹತ್ತು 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 ಗಂಟೆಗೆ ಪೂಜೆ ಮಾಡಿ ಮತ್ತು ಛತ್ರಪತಿ ಶಿವಾಜಿ ಮಹಾರಾಜರ ವೃತ್ತದಿಂದ ಒಂದು ಜುಲ್ ಒಂದು ರ್ಯಾಲಿ ಮುಖಾಂತರ, ಮೆರವಣಿಗೆ ಮುಖಾಂತರ ಏನದ ನಾವು ಚನ್ನಪಟ್ಟಣ ದೇವರ ರಂಗಮಂದಿರನಲ್ಲಿ ನಾವು ಸೇರ್ತೀವಿ. ವಿಶೇಷವಾಗಿ ಆಹ್ವಾನ ಏನೈತೆ ಅಂದ್ರೆ ಎಲ್ಲ ಶಿವಭಕ್ತರಿಗೆ, ಎಲ್ಲ ಜನಾಂಗರಿಗೆ, ನಮ್ಮ ಸ ಮರಾಠ ಸಮಾಜ ಅಂತಿಲ್ಲ, ಎಲ್ಲ ಸಮಾಜ ಬಾಂಧವರಿಗೆ ಈ ಛತ್ರಪತಿ ಶಿವಾಜಿ ಮಹಾರಾಜರ ಈ ಚರಿತ್ರೆ ಏನಿದೆ, ಅವ್ರದ್ದು ಅಡ್ಮಿನಿಸ್ಟ್ರೇಷನ್ ಇದೆ, ಅವ್ರದ್ದು ಆಡಳಿತ ಏನಿದೆ ಅದು ಹೇಳಲಿಕ್ಕೆ ಅಲ್ಲಿ ಒಂದು ನಮ್ಮದು ಮರಾಠ ಸೇವಾ ಸಂಘ ಪುಣೆ ಮಹಾರಾಷ್ಟ್ರದ ಅದು ಅವ್ರದ್ದು ಅಲ್ಲಿಂದ ಏನದ ವಕ್ತಾರ ಬರ್ತಾ ಇದ್ದಾರೆ, ಅದು ಗಂಗಾಧರ್ ಬನ್ಬರೆ ಅಂತ.
ಅವ್ರು ಬಹಳಷ್ಟು ಏನದ ವಿಶೇಷವಾಗಿ ಪ್ರಕಾಶನದ ಹಾಕ್ತಾ ಇದ್ದಾರೆ. ಈ ಛತ್ರಪತಿ ಶಿವಾಜಿ ಮಹಾರಾಜರ ಚರಿತ್ರೆ, ಆಡಳಿತ ಮತ್ತು ಅವರ ರಾಜ ರಾಜಕೀಯ ಕ್ಷೇತ್ರ, ರಾಜಕೀಯ ಆಗಲಿ ಎಲ್ಲ ಎಲ್ಲ ವಿಷಯದಲ್ಲಿ ಅವರು ಸವಿಸ್ತರವಾಗಿ ಹೇಳ್ತಾರೆ. ಮತ್ತು ಆ ಏನ ಅಂಥ ಒಂದು ಮೆರವಣಿಗೆನಲ್ಲಿ ಮತ್ತು ಚನ್ನಬಸವ ರಂಗಮಂದಿರ್ನಲ್ಲಿ ಆ ವಕ್ತಾರದೇನದ ಭಾಷಣ ಕೇಳಲಿಕ್ಕೆ.
ವಿಕಸಿತ ಭಾರತ ಗ್ರಾಮ ಯೋಜನೆ ವಿಬಿಜಿ ರಾಮ್ಜಿ ಗ್ರಾಮೀಣ ಭಾರತದ ಅತ್ಯಂತ ಮಹತ್ವದ ಯೋಜನೆಯಾಗಿದೆ. ಆದರೆ ರಾಜ್ಯ ಸರ್ಕಾರ ಈ ಯೋಜನೆಗೆ ಸಕಾರಾತ್ಮಕವಾಗಿ ಸ್ಪಂದಿಸ್ತಾ ಇಲ್ಲ ಎಂದು ಮಾಜಿ ಶಾಸಕ ಪ್ರಕಾಶ್ ಖಂಡ್ರೆ ಹೇಳಿದರು. ಪಟ್ಟಣದ ಭಾಲ್ಕಿ ಪಟ್ಟಣದ ಭಾರತೀಯ ಜನತಾ ಪಕ್ಷದ ಕಚೇರಿಯಲ್ಲಿ ಕರೆದಿರುವಂತಹ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿರುವಂತಹ ಅವರು, ಮಹಾತ್ಮ ಗಾಂಧೀಜಿಯವರು ಹೇಳಿದಂತೆ ಗ್ರಾಮೀಣ ವಿಕಾಸವೇ ದೇಶದ ವಿಕಾಸ. ಪ್ರತಿ ಗ್ರಾಮ ವಿಕಾಸವಾಗುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ವಿಬಿಜಿ ರಾಮ್ಜಿ ಯೋಜನೆ ಜಾರಿಗೆ ತಂದಿದೆ. ಆದರೆ ಕಾಂಗ್ರೆಸ್ ಸರ್ಕಾರ ಈ ಯೋಜನೆಗೆ ಸಕಾರಾತ್ಮಕವಾಗಿ ಸ್ಪಂದಿಸದೆ ರಾಜ್ಯ ಕೂಲಿ ಕಾರ್ಮಿಕರ ಹೊಟ್ಟೆಗೆ ಹೊಡೆಯುವಂತಹ ಕಾರ್ಯ ಮಾಡ್ತಾ ಇದೆ ಎನ್ನುವಂಥ ಮಾತನ್ನು ಹೇಳಿದರು. ಹಿಂದಿನ ನರೆ ಮನ್ರೇಗಾಕ್ಕಿಂತಲೂ ಕೂಡ ಉತ್ತಮ ಯೋಜನೆ ವಿ ಬಿ ಜಿ ರಾಮ್ಜಿ ಆಗಿದೆ, ಈ ಯೋಜನೆಯಾಗಿದೆ. ನೂರು ದಿನಗಳ ಉದ್ಯೋಗ ಖಾತ್ರಿ ಯೋಜನೆಯನ್ನು ನೂರ ಇಪ್ಪತ್ತೈದು ದಿನಗಳಿಗೆ ಹೆಚ್ಚಿಸಿದೆ ಎನ್ನುವಂಥ ಮಾತನ್ನು ಕೂಡ ಪ್ರಕಾಶ್ ಖಂಡ್ರೆ ಸ್ಪಷ್ಟಪಡಿಸಿದರು. ಕೆಲಸದ ಆಧಾರದ ಮೇಲೆ ಇದ್ದ ಯೋಜನೆ ಬೇಡಿಕೆಗಾಗಿ ಅನುಗುಣವಾಗಿ ನೀಡುವಂತಾಗಿದೆ. ಗ್ರಾಮೀಣ ಭಾರತದ ಸಮಗ್ರ ಅಭಿವೃದ್ಧಿಗೆ ಬಲ ನೀಡುವ ಮಹತ್ವದ ಹೆಜ್ಜೆಯಾದ ವಿಕಸಿತ ಭಾರತ ಗ್ರಾಮ ಯೋಜನೆಯು ಮೂಲಸೌಕರ್ಯ, ಶಿಕ್ಷಣ, ಆರೋಗ್ಯ, ಉದ್ಯೋಗ ಮತ್ತು ಡಿಜಿಟಲ್ ಸೌಲಭ್ಯಗಳ ಮೂಲಕ ಗ್ರಾಮಗಳನ್ನು ಸ್ವಾವಲಂಬಿ ಮತ್ತು ಸಶಕ್ತವಾಗಿಸುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಹೀಗಾಗಿ ಸಾರ್ವಜನಿಕರು ಕಾಂಗ್ರೆಸ್ನವರ ಮಾತಿಗೆ ಕಿವಿಗೊಡದೆ ವಿಬಿಜಿ ರಾಮ್ಜಿ ಯೋಜನೆಗೆ ಕೈಜೋಡಿಸಿ ವಿಕಸಿತ ಭಾರತದ ಕನಸಿಗೆ ನಾಂದಿ ಹಾಡಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಿಜೆಪಿ ತಾಲೂಕು ಅಧ್ಯಕ್ಷ ವೀರಣ್ಣ ಕಾರ್ಬಾರಿ ಮಾತನಾಡಿ, ವಿಬಿಜಿ ರಾಮ್ಜಿ ಯೋಜನೆ ಅನುಷ್ಠಾನದ ಎಲ್ಲ ಹಂತಗಳಲ್ಲಿ ಅಳವಡಿಸಿಕೊಳ್ಳಲಾಗಿರುವಂತಹ ತಂತ್ರಜ್ಞಾನ, ಬಯೋಮೆಟ್ರಿಕ್ ಹಾಜರಾತಿ, ಜಿಯೋ ಟ್ಯಾಗಿಂಗ್, ಆಮೇಲೆ ಲೈವ್ ಡ್ಯಾಶ್ ಬೋರ್ಡ್ಗಳು, ಪ್ರತಿ ವಾರ ಪ್ರಗತಿಯ ಪ್ರಕಟಣೆ ನೀಡಿ ವಂಚನೆಯ ನಿಯಂತ್ರಣಕ್ಕೆ ಅಗತ್ಯವಾದ ಪರಿಕರಗಳನ್ನು ನೀಡುತ್ತದೆ ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ರೇವಣಸಿದ್ದ ಜಾಡರ್, ಡಾಕ್ಟರ್ ಮಹೇಶ್ ಭಾಲ್ಕೆ, ಗೋವಿಂದರಾವ್ ಬಿರಾದರ್ ಹಾಜರಿದ್ದರು.
ಕಾರ್ಯಕ್ರಮ ನಮ್ಮ ಕ್ಷೇತ್ರ ನಾಯಕರು, ಮಾಜಿ ಮುಂದೆ ಶಾಸಕರು ಅವರು ಇವತ್ತು ಈಗ ಪ್ರೆಸ್ ಅಧ್ಯಕ್ಷರು ಅವರು.
ಕೇಂದ್ರ ಸರ್ಕಾರ ಬಡವರಿಗಾಗಿ, ಅಭಿವೃದ್ಧಿಗಾಗಿ ಅನೇಕ ಯೋಜನೆಗಳನ್ನು ತರ್ತಾ ಇದೆ. ಆದರೆ ಕಾಂಗ್ರೆಸ್ ಮಾತ್ರ ಕೇಂದ್ರದಲ್ಲಿ ಎಲ್ಲ ಕೆಲಸಕ್ಕೂ ಕೂಡ ಖ್ಯಾತೆ ತೆಗಿತಕ್ಕಂಥ ಕೆಲಸ ಮಾಡ್ತಾ ಇದೆ. ಇವಾಗ ಮನ್ರೇಗಾ ಅಂತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಹೆಸರು ಚೇಂಜ್ ಮಾಡಿ ನಾವೇನು ವಿ ಬಿ ಜಿ ರಾಮ್ಜಿ ಅಂತೇಳಿ ನಾಮಕರಣ ಮಾಡಿ ಯೋಜನೆ ಚಾಲು ಮಾಡ್ತಾ ಇದ್ದಾರೆ, ಅದಕ್ಕೂ ಕೂಡ ಖ್ಯಾತೆ ತೆಗಿತಾ ಇದ್ದಾರೆ. ಅವರು ಕೂಡ ಇದಕ್ಕಿಂತ ಮುಂಚೆ ಅನೇಕ ಹೆಸರುಗಳನ್ನು ಚೇಂಜ್ ಮಾಡಿದ್ದಾರೆ, ಕೊನೆಗೆ ಮನ್ರೇಗಾ ಅಂತೇಳಿ ಬಂದು ನಿಂತ್ಕೊಂಡಿದೆ. ಅವರೇನು ಮಾಡಿಲ್ಲ ಅಂತಿಲ್ಲ, ಆದ್ರೆ ಅಲ್ಲೆಲ್ಲೋ ಮಹಾತ್ಮ ಗಾಂಧಿ ಹೆಸರು ತೆಗೆದಿದ್ದೀವಿ ಅಂತ ಹೇಳಿ ಅದಕ್ಕೆ ಒಂದು ದೊಡ್ಡ ಖ್ಯಾತೆ ಮಾಡಿ ಜನರಿಗೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ.
ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಏನದ ಅಧ್ಯಕ್ಷರಾದ ವಿಜೇಂದ್ರ ಅವರ ಒಂದು ಮಾರ್ಗದರ್ಶನ, ಅವರ ಆದೇಶದ ಮೇರೆಗೆ ಇಡೀ ರಾಜ್ಯನಲ್ಲಿ ಈ ಥರ ಮಂಡಲ್ನಲ್ಲಿ ಏನದ ಒಂದು ಈ ವಿ ಬಿ ಜಿ ರಾಮ್ಜಿ, ಇದು ವಿಕಸಿತ ಭಾರತ ಅನ್ನೋದ ಒಂದು ವಿಶೇಷ ಯೋಜನೆ. ಈ ಯೋಜನೆ ಪರವಾಗಿ ಈ ಯೋಜನೆ ಏನಿದೆ, ಈ ಯೋಜನೆಯಲ್ಲಿ ಏನು ನಡೀತಾ ಇದೆ, ಇದ್ರ ಬಗ್ಗೆ ಜನರಿಗೆ ಮಾಹಿತಿ ಸಿಗಬೇಕು. ಇದ್ರ ಬಗ್ಗೆ ಜನರಿಗೆ ಏನದ ಕಾಂಗ್ರೆಸ್ ಅಪಪ್ರಚಾರ ಮಾಡ್ತಾ ಇದ್ದಾರ. V B G Ramji V B G Ramji ಅಂತಂದ್ರ ವಿ ಅಂದ್ರೆ ವಿಕಸಿತ, ಬಿ ಅಂದ್ರೆ ಭಾರತ, ಜಿ ಅಂದ್ರೆ ರೋಜ್ಗಾರು ಮತ್ತು ರಾಮ್ಜಿ ಮಿಷನ್ ಗ್ಯಾರಂಟಿ ಅನ್ನೋದ ಈ ಯೋಜನೆ ಭಾರತ ಸರ್ಕಾರ ಹೆಚ್ಚಿನ ದಿನದ ಒಂದು ಹಣ ಕೊಟ್ಟು ಗ್ರಾಮೀಣ ಏನದ ಅಭಿವೃದ್ಧಿ ಆಗ್ಬೇಕಂತೇಳಿ ಈ ಯೋಜನೆ ಕೊಟ್ಟಿದ್ದಾರೆ. ಈ ಯೋಜನೆಯಲ್ಲಿ ಕಾಂಗ್ರೆಸ್ನವ್ರು ಏನ್ ಹೇಳ್ತಾ ಇದ್ದಾರ, ಮಹಾತ್ಮ ಗಾಂಧಿ ಹೆಸರು ತೆಗೆದ್ರು. ಇಲ್ಲಿ ಮಹಾತ್ಮ ಗಾಂಧಿ, ಇಂದಿರಾ ಗಾಂಧಿ ಈ ತರ ನಮಗೆ ಹೆಸರು ಬೇಕಾಗಿಲ್ಲ. ನಮಗೇನ್ ಬೇಕು? ನಮಗೇನದ ಗ್ರಾಮೀಣ ಭಾಗ ಅಭಿವೃದ್ಧಿ ಆಗ್ಬೇಕು, ಗ್ರಾಮೀಣ ಭಾಗದಲ್ಲಿ ಹೆಚ್ಚಿನ ಜನ ಬಜೆಟ್ ಬರಬೇಕು, ಗ್ರಾಮೀಣ ಭಾಗದಲ್ಲಿ ಯಾರು ಏನದ ಕೆಲಸ ಇಲ್ಲ ಅಂತ ಹೇಳಿ ಏನದ ಬೇರೆ ಕಡೆ ಏನದ ಬಾಂಬೆ, ಪೂನಾ, ಹೈದರಾಬಾದ್ ಈ ತರ ಗೋಳೆ ಹೋಗ್ಬಾರ್ದು. ಅದ್ರ ಸಲುವಾಗಿ ಇದೇನದ ಈ ಒಂದು ಯೋಜನೆ ನಡೀತಾ ಇದೆ. ಮೊದಲು ಇದೇನು ಮನ್ರೇಗಾ ಏನಿತ್ತು, ಅದಕ್ಕೆ ಮನ್ರೇಗಾ ಮೊದಲು ನೂರು ದಿವಸ ಇತ್ತು, ಈಗ ನೂರ ಇಪ್ಪತ್ತೈದು ದಿವಸ. ಮೊದಲೇನದ ಮುನ್ನೂರು ರೂಪಾಯಿ ಇತ್ತು, ಈಗ ಮುನ್ನೂರ ಎಪ್ಪತ್ತು ರೂಪಾಯಿ. ಈ ಥರ ಏನು ಹೆಚ್ಚಿನ ದಿನದ ಹಣ ಕೊಟ್ಟು ಈ ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಗೆ ವಿಶೇಷ ಗುರ್ತಿರ್ಲಿ, ಈ ಯೋಜನೆಯಲ್ಲಿ ಎರಡ್ ಸಾವಿರ ಹದಿನಾಲ್ಕರಲ್ಲಿ ಬಡತನ ಪ್ರಮಾಣದ ಸಂಖ್ಯೆ ಮೊದಲು ಇಪ್ಪತ್ತೈದು ಪರ್ಸೆಂಟ್ ಇತ್ತು, ಈಗ ಶೇಕಡ ಐದು ಪರ್ಸೆಂಟ್ ಇದೆ. ಅಂದ್ರೆ ಇಪ್ಪತ್ತು ಪರ್ಸೆಂಟ್ ಏನದ ಈ ಬಡತನ ಪ್ರಮಾಣ ಶೇಕಡ ಗ್ರಾಮೀಣದಲ್ಲಿ ಈ ಯೋಜನೆ ಕಡಿಮೆ ಆಗಿದೆ. ಎರಡ್ ಸಾವಿರ ಹದಿಮೂರರ ಬಜೆಟ್ನಲ್ಲಿ ಮನ್ರೇಗಾ ಯೋಜನೆಗ ಮೀಸಲಿಟ್ಟ ಹಣ ಮೂವತ್ಮೂರು ಸಾವಿರ. ಆದ್ರೆ ಇವಾಗ ಪ್ರಧಾನಮಂತ್ರಿ ಅವರು ಎಷ್ಟು ಕೊಟ್ಟಿದ್ದಾರೆ ಅಂದ್ರೆ ಎರಡು ಲಕ್ಷ ಎಂಬತ್ತಾರು ಲಕ್ಷ ಕೋಟಿ, two point six eight lakh ಕೋಟಿ ಈ ಯೋಜನೆಗೆ ಮೀಸಲಿಟ್ಟಿದ್ದಾರೆ. ಅಷ್ಟೇ ಅಲ್ಲ, ಎರಡ್ ಸಾವಿರ ಹದಿನಾಲ್ಕರಲ್ಲಿ ಒಂದ್ ಸಾವಿರ ಆರ್ನೂರ ಅರವತ್ತು ಜನದ ಕೋಟಿ ಜನರಿಗೆ ಕೆಲಸ ಇತ್ತು, ಅಂದ್ರೆ days of number number of days works. ಈಗ ಅದು ಮೂರ್ ಸಾವಿರ ಎರಡ್ನೂರ ಹತ್ತು ಅಂದ್ರೆ ಡಬಲ್ ಏನದ ಈ ಏನದ ಅವ್ರಿಗೆ ಕೆಲಸ ಸಿಗಂತ ಏನದ ಏರಿಕೆ ಇದೆ, ಸಿಗೋದಿಲ್ಲ. ಇವತ್ತಿನ ತನ ನಾನು ಭಾಲ್ಕಿ ತಾಲೂಕದ ಹೇಳ್ತೀನಿ, ಈ ಒಂದು ಮನ್ರೇಗಾ ಯೋಜನೆದಾಗ ಯಾರು ಕೆಲಸ ಮಾಡತ್ತಾರ ಅವ್ರ ರೊಕ್ಕನೇ ಸಿಗಲ್ಲ. ಯಾರಿಗೆ ಹೇಳ್ಕೊಂಡ್ ತರ್ತಾರ ಅವ್ರ ಕಂಬನ ಹೊಡಿಸ್ತಾರ, ಸೈನ್ ಮಾಡಿಸ್ತಾರ, ಅವ್ರ ಹೆಸರು ಅಕೌಂಟ್ ತೆಗಿಸ್ತಾರ, ರೊಕ್ಕ ಎತ್ಕೊಂಡು ಹೋಗ್ತಾರ. ಈಗ ಹಂಗಿಲ್ಲ. ಇದರಲ್ಲಿ ಬಹಳಷ್ಟು ಏನದ ಇದಕ್ಕೇನದ ಸಿಸ್ಟಮ್ ಮಾಡ್ಯಾರ. ಆ ಸಿಸ್ಟಮ್ದಾಗ ಯಾರು ಕೆಲಸ ಮಾಡ್ತಾರ ರೊಕ್ಕ ಅವರಿಗೆ ಹೋಗ್ತದೆ. ಯಾರ ಕಲಬು ಮಲಬು ಏನದ ಹೆಸರು ಬರ್ಸಿ ರೊಕ್ಕ ಏನ ನಾವ್ ಎತ್ಕೊಂಬಂತ ಯೋಜನೆ ಏನದ ಈಗಿಂತ ನಡೆದಿತ್ತು. ಇದು ಈಗ ಆಗಲ್ಲ ಅಂತೇಳಿ ಕಾಂಗ್ರೆಸ್ ಹೆಚ್ಚಿನ ಏನದ ಇದರಲ್ಲಿ ಏನದ ರೊಕ್ಕ ಸಿಗಂತದ್ದು ಆಗೋದಿಲ್ಲ.
ಒಂದು ಒಂದೂರ ಇಪ್ಪತ್ತೈದು ದಿವಸ, ಒಂದೂರಿಂದ ಒಂದೂರ ಇಪ್ಪತ್ತೈದು ದಿವಸ ಮಾಡಿದ್ದಾರೆ. ಸೊ ಒಟ್ಟಾರೆ ಈ ಯೋಜನೆ ಆ, ಒಂದು ದೂರದೃಷ್ಟಿ ಇಟ್ಕೊಂಡೆ ವಿಕಸಿತ ಭಾರತ ಎರಡ್ ಸಾವಿರದ ನಲವತ್ತೇಳಕ್ಕೆ ಪೂರ್ವ ಆಗ್ಬೇಕಂತಕ್ಕಂಥ ಒಂದು ಶ್ರೇಷ್ಠ ಕಲ್ಪನೆ ಅದ. ಅದಕ್ಕೆ ಈ ಯೋಜನೆ ಪೂರಕ ಅದ. ಸೊ ತಮ್ಮ ಮಾಧ್ಯಮದ ಮೂಲಕ ಈ ವಿಷಯ ಹೆಚ್ಚೆಚ್ಚು ಏನಂದ್ರೆ ಈಗಾಗಲೇ ಕರಪತ್ರಗಳು ಮತ್ತೆ ಎಲ್ಲ ಹಿರಿಯರು ಕೂಡ ಹೇಳಿದ್ದಾರೆ, ಅದನ್ನ ಹೆಚ್ಚೆಚ್ಚು ಸಾಮಾನ್ಯ ಜನಕ್ಕೆ ತಲುಪೋ ರೀತಿ ಇದೆ. ಅದರ ಮಹತ್ವದ ಜವಾಬ್ದಾರಿ ತಮ್ಮಲ್ಲಿದೆ, ಅದನ್ನ ತಾವು ಮಾಡ್ತೀರ.
ಈಗಾಗಲೇ BIDAR ನಗರದಲ್ಲಿ ಜನಪದ ಕಲಾವಿದರಿಗಾಗಿ ಹತ್ತು ಎಕರೆ ಜಮೀನು ಮೀಸಲಿಟ್ಟು ಕಲಾಗ್ರಾಮ ನಿರ್ಮಿಸಲಿಕ್ಕೆ ಜಿಲ್ಲಾಡಳಿತ ಪ್ರೋತ್ಸಾಹ ಕೂಡ ನೀಡಿದೆ. ಅದೇ ಮಾದರಿಯಲ್ಲಿ ಬಸವ ಕಲ್ಯಾಣದಲ್ಲಿ ಕೂಡ ಕಲಾವಿದರಿಗಾಗಿ ಒಂದು ಮಾದರಿ ಸಾಂಸ್ಕೃತಿಕ ಭವನ ಮತ್ತು ಕಲಾಗ್ರಾಮಕ್ಕಾಗಿ ಸರ್ಕಾರ ಭೂಮಿಯನ್ನು ನೀಡಿ ಕಲಾವಿದರಿಗಾಗಿ ಒಂದು ಒಂದು ಭೂಮಿಯನ್ನು ನೀಡಿ ಅವರಿಗೆ ಪ್ರೋತ್ಸಾಹ ನೀಡಬೇಕು ಅನ್ನುವಂಥ ಮಾತನ್ನು ಕೂಡ ಪೂಜ್ಯ ಶ್ರೀ ರುದ್ರಮುನಿ ಶಿವಾಚಾರ್ಯರು ಗವಿಮಠ ತ್ರಿಪುರ ಅಂತ ಬಸವ ಕಲ್ಯಾಣ ಅವರು ಹೇಳ್ತಾರೆ. ಕಲ್ಯಾಣ ನಾಡು ಗ್ರಾಮೀಣ ಜನಪದ ಕಲಾವೃಂದ ಸಂಸ್ಥೆ ವತಿಯಿಂದ ಪಟ್ಟಣದ ತ್ರಿಪುರಾಂತದ ಗವಿಮಠದಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಭವ್ಯ ಸಂಗೀತ ಸೌರಭ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಅವರು ಮಾತನಾಡ್ತಾರೆ. ಜನಪದ ಕಲಾವಿದರಿಗಾಗಿ ಸರ್ಕಾರ ಗುರುತಿಸಿ ಮಾಶಾಸನ ನೀಡಬೇಕು, ಅವರಿಗೆ ಉತ್ತಮ ಸಂಭಾವನೆಯನ್ನು ನೀಡಿ ಅವರಿಗೆ ಕಾರ್ಯಕ್ರಮಗಳನ್ನು ಕೊಡಬೇಕು, ಅವರಿಗೆ ಪ್ರೋತ್ಸಾಹವನ್ನು ಕೊಡಬೇಕು, ಅವರು ಬದುಕು ಕಟ್ಟಿಕೊಳ್ಳುವ ನಿಟ್ಟಿನಲ್ಲಿ ಅವರನ್ನು ಪ್ರೋತ್ಸಾಹಿಸಬೇಕು ಅನ್ನುವಂಥ ಮಾತನ್ನು ಕೂಡ ಹೇಳ್ತಾರೆ. ಇಂದು ಗವಿಮಠದಲ್ಲಿ ಇಂತಹ ಒಂದು ಭವ್ಯ ಕಾರ್ಯಕ್ರಮ ಆಯೋಜನೆ ಮಾಡಿ ಕಲಾವಿದರನ್ನು ನೋಡುವಂತಹ ಸೌಭಾಗ್ಯವನ್ನು ನಮಗೆ ಒದಗಿಸಿಕೊಡಲಾಗಿದೆ. ಹೀಗಾಗಿ ಕಲಾವಿದರ ಬದುಕು ಹಸನಾಗಲಿ ಅನ್ನುವಂಥ ಮಾತನ್ನು ಕೂಡ ಅವರು ಹೇಳ್ತಾರೆ. ಶುಭವನ್ನು ಹಾರೈಸಿ ಆಶೀರ್ವಾದ ಮಾಡ್ತಾರೆ. ಕಾರ್ಯಕ್ರಮದ ಸಂಯೋಜಕ ಸಂಚಾಲಕರಾದ ವೀರಶೆಟ್ಟಿ ಮಲ್ಶೆಟ್ಟಿ ಮಾತನಾಡ್ತಾ, ಇಂದು ಜನಪದ ಸಂಗೀತ ಸೌರಭ ಕಾರ್ಯಕ್ರಮದಲ್ಲಿ ತಾಲೂಕಿನ ಸುಮಾರು ಎರಡು ಸಾವಿರಕ್ಕೂ ಅಧಿಕ ಕಲಾವಿದರು ಪಾಲ್ಗೊಂಡು ತಮ್ಮ ಕಲಾ ಪ್ರದರ್ಶನ ಮಾಡಿದ್ದಾರೆ. ಅವರಿಗೆ ಪೂಜ್ಯರು ಆಶೀರ್ವದಿಸಿ ಪ್ರಮಾಣ ಪತ್ರ ನೀಡಿ ಅನ್ನದಾಸೋಹ ಮಾಡಿದ್ದಾರೆ. ಎಲ್ಲ ಕಲಾವಿದರಿಗೂ ಸರ್ಕಾರದ ಸೌಲಭ್ಯ ಸಿಗಬೇಕು, ಅರ್ಹರು ತಮ್ಮ ಕಲಾ ಪ್ರದರ್ಶನದಿಂದ ನಾಡಿನುದ್ದಕ್ಕೂ ಬೆಳೆಯಬೇಕೆಂದು ವೇದಿಕೆ ಮುಖಾಂತರ ಶುಭವನ್ನು ಹಾರೈಸಿದರು. ಇದೇ ವೇಳೆ ಪ್ರಮುಖರಾದ KARNATAKA ಜನಪದ ಅಕಾಡೆಮಿ ಸದಸ್ಯ ವಿಜಯಕುಮಾರ್ ಸೋನಾರೆ, ನಿವೃತ್ತ ಕಾರ್ಯನಿರ್ವಾಹಕ ಅಭಿಯಂತರರಾದ ಮಲ್ಲಿಕಾರ್ಜುನ್ ಗೊಂಗೆ ಸೇರಿದಂತೆ ಹಿರಿಯ ಕಲಾವಿದರು, ಬೇರೆ ಬೇರೆ ಗ್ರಾಮಗಳಿಂದ ಆಗಮಿಸಿದ ಸುಮಾರು ಎರಡು ಸಾವಿರಕ್ಕೂ ಅಧಿಕ ಮಹಿಳಾ ಕಲಾವಿದರು ಪಾಲ್ಗೊಂಡು ತಮ್ಮ ಗಾಯನ ಪ್ರಸ್ತುತಪಡಿಸಿದರು. ಈ ಸಂಗೀತ ಸೌರಭ ಕಾರ್ಯಕ್ರಮದಲ್ಲಿ ಗೀಗಿ ಪದಗಳು, ಕೋಲಾಟ, ಸೋಬಾನೆ ಹಾಡುಗಳು, ತತ್ವ ಪದಗಳು, ತೊಟ್ಟಿಲ ಹಾಡುಗಳು, ವಚನ ಗಾಯನ, ಹಂತಿ ಪದಗಳು, ಲಂಬಾಣಿ ಪದಗಳು, ಭಜನಾ ಸಂಗೀತ ಸೇರಿದಂತೆ ವಿವಿಧ ಕಲಾ ಪ್ರದರ್ಶನ ಸಭಿಕರ ಗಮನ ಸೆಳೆಯಿತು.
ನಾಡು ಜನಪದ ಗ್ರಾಮೀಣ ಜನಪದ ಕಲಾವೃಂದದ ವತಿಯಿಂದ ಬಸವ ಕಲ್ಯಾಣ ನಗರದಲ್ಲಿ ಸಂಗೀತ ಸೌರಭ ಕಾರ್ಯಕ್ರಮ ಬಹಳ ಸುಂದರವಾಗಿ ನಡ್ಕೊಂಡು ಬರುತ್ತಿದೆ. ಬಹುಶಃ ಈ ಕಲಾವೃಂದದವರು ಎಲ್ಲ ಕಲಾವೃಂದದವರು ಎಲ್ಲರನ್ನ ಒಂದು ಕಡೆ ಸೇರಿಸುವಂಥ ಪ್ರಯತ್ನವನ್ನು ಈ ಕಲ್ಯಾಣ ನಾಡು ಗ್ರಾಮೀಣ ಜನಪದ ಕಲಾವೃಂದ ಮಾಡ್ತಾ ಇದೆ. ಸುಮಾರು ವರ್ಷಗಳಿಂದ ತಮ್ಮದೇ ಆಗಿರುವಂಥ ಕಲಾ ಪ್ರದರ್ಶನವನ್ನು ಈ ನಮ್ಮ ಬಸವ ಕಲ್ಯಾಣ ಗವಿಮಠದಲ್ಲಿ ಮಾಡ್ತಾ ಇರುವಂಥದ್ದು ಬಹಳ ಸಂತೋಷದಾಯಕರವಾಗಿರುವಂಥ ಸಂಗತಿ. ಈ ಕಾರ್ಯಕ್ರಮವನ್ನು ಬಹಳ ಹತ್ತು ಹಲವಾರು ನೂರಾರು ಕಲಾ ಪ್ರದರ್ಶನವನ್ನು ಮಾಡುವಂಥ ಒಂದು ವೇದಿಕೆ. ಈ ವೇದಿಕೆ ಮುಖಾಂತರವಾಗಿ ನಮ್ಮೆಲ್ಲ ಕಲ್ಯಾಣ ನಾಡು ಗ್ರಾಮೀಣ ಜನಪದ ಕಲಾವೃಂದದ ಸಂಘದ ವತಿಯಿಂದ ನಾವು KARNATAKA ಸರ್ಕಾರಕ್ಕೆ ಒಂದು ಮನವಿಯನ್ನು ಮಾಡ್ತೇವೆ. ಏನು ಅಂತ ಕೇಳಿದ್ರೆ, ಬಹುಶಃ ಐವತ್ತೆಂಟು ವರ್ಷದ ಮೇಲ್ಪಟ್ಟಿನ ಎಲ್ಲ ತಾಯಂದ್ರಿಗೆ ಅಥವಾ ಕಲಾವಿದರಿಗೆ ಮಾಶಾಸನ ಬರುವಂಥ ಕಾರ್ಯವನ್ನು ಸರ್ಕಾರ ಮಾಡ್ತಾ ಇದೆ. ಹೀಗಾಗಿ ನಾನು KARNATAKA ಘನ ಸರ್ಕಾರಕ್ಕೆ ಒಂದು ಮನವಿಯನ್ನು ಮಾಡ್ತೇವೆ. ಏನು ಅಂತ ಕೇಳಿದ್ರೆ, ಆ ಐವತ್ತೆಂಟು ಏನು ವಯಸ್ಸಿದೆಯೋ ಅದು ಐವತ್ತು ವಯಸ್ಸಿಗೆ ಮಾಶಾಸನ ಬರುವಂಥ ಕಾರ್ಯವನ್ನು KARNATAKA ಸರ್ಕಾರ ಈ ನಿಟ್ಟಿನಲ್ಲಿ ಆ ಎಲ್ಲರಿಗೆ ಮಾಶಾಸನ ಕೊಡುವಂಥ ಪ್ರಯತ್ನವನ್ನು ಮಾಡಬೇಕು. ಹೀಗಾಗಿ ಈ ಕಾರ್ಯಕ್ರಮ ಸುಮಾರು ವರ್ಷಗಳಿಂದ ನಮ್ಮ ಮಠದಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಎಲ್ಲರೂ ಸಂಘಟಿತರಾಗಿ ಎಲ್ಲ ಕಲಾ ಕಲಾ ಬಳಗ, ಇವತ್ತು ಸಂಗೀತ ಆಗಿರ್ಬೋದು, ಸಾಹಿತ್ಯ ಆಗಿರ್ಬೋದು, ಕಲೆ ಆಗಿರ್ಬೋದು, ಜನಪದ ಆಗಿರ್ಬೋದು, ಗೀಗಿ ಪದ ಆಗಿರ್ಬೋದು, ತತ್ವಪದ ಆಗಿರ್ಬೋದು, ಹೀಗೆ ಕೋಲಾಟ ಆಗಿರ್ಬೋದು, ಹೀಗೆ ಹತ್ತು ನೂರಾರು ಕಲಾ ಪ್ರದರ್ಶನವನ್ನು ಮಾಡುವಂಥ ಒಂದು ಅವಕಾಶ ಈ ಒಂದು ಕಲ್ಯಾಣ ನಾಡು ಗ್ರಾಮೀಣ ಜನಪದ ಕಲಾವೃಂದ ಸಂಘವನ್ನ ಮಾಡ್ತಾ ಇದೆ. ಈ ಕಾರ್ಯಕ್ರಮ ಆ ನಿಜವಾಗ್ಲೂ ಕೂಡ ಬಹಳ ನೋಡಿದ್ರೆ ಬಹಳ ಸಂತೋಷ ಅನಿಸ್ತದೆ. ಶಾಸಕರು, ಅದ್ರ ಜೊತೆಗೇನೆ ನಮ್ಮ ಮಾಜಿ ಎಂ ಎಲ್ ಸಿ ಅವರಾಗಿರುವಂತಹ ನಮ್ಮ ವಿಜಯ್ ಸಿಂಗ್ ಅವರು.
ಕಾರ್ಯಕ್ರಮದಲ್ಲಿ ನಮ್ಮ ಪೂಜ್ಯರು ಹೇಳಿದಂತೆ ಅನೇಕ ಗ್ರಾಮದ ಕಲಾವಿದರು ಸೇರಿದ್ದಾರೆ. ಇದಕ್ಕೆಲ್ಲ ಕಾರಣೀಭೂತವಾಗಿರ್ತಕ್ಕಂಥ ನಮ್ಮ ಇಪ್ಪತ್ತು ವರ್ಷದ ಕಲ್ಯಾಣ ನಾಡು ಗ್ರಾಮೀಣ ಜನಪದ ಕಲಾವೃಂದ ಸಂಘ, ಆ ಇಪ್ಪತ್ತು ವರ್ಷದ ಒಂದು ವಾರ್ಷಿಕೋತ್ಸವ ಮತ್ತು ಸಂಗೀತ ಸೌರಭ ಒಂದು ರಾಜ್ಯ ಮಟ್ಟದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಸುಮಾರು ಎರಡು ಸಾವಿರ ಜನ ಕಲಾವಿದರು ಭಾಗಿಯಾಗಿದ್ದು ಸಾಕ್ಷೀಭೂತರಾಗಿದ್ದಾರೆ. ಇದಕ್ಕೆಲ್ಲ ತಮ್ಮ ಕಲೆಯನ್ನು ಪ್ರದರ್ಶಿಸಲು ಒಂದು ಆಸಕ್ತಿಯಿಂದ, ಉತ್ಸುಕತೆಯಿಂದ, ಉಲ್ಲಾಸದಿಂದ ತಮ್ಮ ಕಲೆಯನ್ನು ಪ್ರದರ್ಶಿಸಲು ಬಂದಿದ್ದಾರೆ. ಕೋಲಾಟ ಇರ್ಬೋದು, ಚಕ್ರಿ ಭಜನೆ ಇರ್ಬೋದು, ಲೇಜಿ ಇರ್ಬೋದು, ಆಮೇಲೆ ಸಂಗೀತ, ಸುಗಮ ಸಂಗೀತ, ಚಕ್ರಿ ಭಜನೆ, ತತ್ವಜ್ಞಾನ, ಜಾನಪದ ಸಂಗೀತ, ಹತ್ತು ಹಲವು ಸಂಗೀತವನ್ನು ಕಲೆಯನ್ನು ಪ್ರದರ್ಶಿಸಲು ಈ ನಮ್ಮ ಗವಿಮಠದ ಪೂಜ್ಯರ ಸ್ಥಳಕ್ಕೆ ಬಂದಿದ್ದಾರೆ. ಆ ಒಂದು ಕಲಾವಿದರಿಗೆ ಸರ್ಕಾರವನ್ನು ಗುರುತಿಸಿ ಅವರಿಗೆ ಒಂದು ಮಾಶಾಸನದಾಗಲಿ ಅಥವಾ ಒಂದು ಕಲಾಗ್ರಾಮ ಆಗಲಿ, ಒಂದು ಮಾಶಾಸನ ಮತ್ತು ಕಲಾಗ್ರಾಮ ಮತ್ತು ಒಂದು ಸಾಂಸ್ಕೃತಿಕ ಭವನ, ಕಲ್ಚರ್ ಭವನ ಬಹಳ ಮುಖ್ಯವಾಗಿದೆ ಇಂಥ ಒಂದು ಐತಿಹಾಸಿಕ ಸ್ಥಳದಲ್ಲಿ. ಆ ಒಂದು ಕಲ್ಚರ್ ಭವನವನ್ನು ಬೇಗಾಗಲೇ ಗುರುತಿಸಿ ಈ ನಮ್ಮ ಕಲಾವಿದರಿಗೆ ಸಹಾಯ ಮಾಡ್ತದಂತ ಹೇಳಿ ನಾವು ನಂಬಿಕೊಂಡು ಈ ಸಲ ಇಷ್ಟೊಂದು ಒಕ್ಕಟ್ಟು ಮಾಡಿದ್ದೀವಿ. ಅದಕ್ಕೆ ಈಗಾಗಲೇ ಬೀದರ್ನಲ್ಲಿ ಡಿ ಸಿ ಅವರ ನೇತೃತ್ವದಲ್ಲಿ ಹತ್ತು ಎಕರೆ ಕಲಾಗ್ರಾಮವಾಗಿ ಇಲ್ಲೇ ಬೆಳವಿ ಹಳ್ಳಿಯಲ್ಲಿ ಕೊಟ್ಟಿದ್ದಾರೆ. ಅದೇ ಮಾದರಿಯಲ್ಲಿ ನಮ್ಮ ಬಸವ ಕಲ್ಯಾಣದಲ್ಲಿ ಆಗಲಿ ತಾವು ಮಾಡ್ತೀರಿ ಅಂತ ಹೇಳಿ ನಾವು ವಿಶ್ವಾಸದಿಂದ ಈ ನಮ್ಮ ಸುದ್ದಿ ಮೂಲಕ, ಸಮಯ ಸುದ್ದಿ ಮೂಲಕ ನಾವು ತಿಳಿಸ್ತಾ ಇದ್ದೇವೆ. ಎಲ್ಲರಿಗೂ ಧನ್ಯವಾದಗಳು. ವೀರಶೆಟ್ಟಿ ಮಲ್ಸೆಟ್ಟಿ, ಕ್ರಾಂತಿ ಪತ್ರಿಕೆ ವರದಿಗಾರರು, ಬಸವ ಕಲ್ಯಾಣ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಗರದ ಪಾಪನಾಶ ಮಂದಿರದಲ್ಲಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತವಾಗಿ ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಶಾಮಿಯಾನ ಹಾಕಲಾಗಿದೆ. ಸಾಲಾಗಿ ಶಿಸ್ತಿನಿಂದ ಭಕ್ತರು ದರ್ಶನವನ್ನು ಪಡೀಲಿಕ್ಕೆ ಒಂದು ಸಾಲು ಸಾಲು ಗ್ರಿಲ್ಸ್ಗಳನ್ನು ಹಾಕಲಾಗಿದೆ. ಒಂದು ಬರುವ ಭಕ್ತಾದಿಗಳಿಗೆ ಮಹಾಪ್ರಸಾದದ ವ್ಯವಸ್ಥೆ ಕೂಡ ಮಾಡಲಾಗ್ತಾ ಇದೆ ಎಂದು ಮಂದಿರದ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಕಾಂತ್ ಶೆಟ್ಟ ಶೆಟ್ಕಾರ್ ಹೇಳಿದರು. ನಗರದ ಪಾಪನಾಶ ಮಂದಿರದಲ್ಲಿ ಈ ಕುರಿತು ಸುದ್ದಿ ಸಮಯದೊಂದಿಗೆ ಮಾತನಾಡಿರುವಂತಹ ಶೆಟ್ಕಾರ್ ಅವರು, ಭಕ್ತಾದಿಗಳ ಸುರಕ್ಷತೆಗಾಗಿ ಮುಂಜಾಗ್ರತಾ ಕ್ರಮವಾಗಿ ಒಂದು ಬಾಂಬುಗಳನ್ನು ಚೆಕ್ ಮಾಡುವಂಥ ಸ್ಕ್ವಾಡ್ಗಳನ್ನು ಕೂಡ ಅಲ್ಲಿ ಬಂದು ಎಲ್ಲ ರೀತಿಯಿಂದ ಒಂದು ಚೆಕ್ ಮಾಡಿದ್ದಾರೆ. ವಿಶೇಷ ಶ್ವಾನದಳವನ್ನು ಅಲ್ಲಿಗೆ ಕಳುಹಿಸಿ ಚೆಕ್ ಮಾಡಲಾಗಿದೆ ಅನ್ನುವಂಥ ಮಾತನ್ನು ಕೂಡ ಹೇಳಿದರು. ಭಕ್ತರದ ಒಂದು ಸುರಕ್ಷತೆಗಾಗಿ ಆ ಭಕ್ತರ ಒಂದು ಒಂದು ಒಳ್ಳೆಯ ರೀತಿಯಿಂದ ಅವರನ್ನು ಸಾಲಾಗಿ ಶಿಸ್ತಿನಿಂದ ಕರೆದುಕೊಂಡು ಹೋಗಿ ಅವರ ಒಂದು ಸುರಕ್ಷತೆಯ ನಿಟ್ಟಿನಲ್ಲಿ ಈ ರೀತಿಯನ್ನು ಒಂದು ಭದ್ರತೆಯನ್ನು ಒದಗಿಸಲಾಗಿದೆ ಎನ್ನುವಂಥ ಮಾತನ್ನು ಕೂಡ ಅವರು ಹೇಳಿದರು. ಆಮೇಲೆ ಪಾಪನಾಶ ದೇವಸ್ಥಾನದ ಮಹಾದೇವನ ದರ್ಶನ ಪಡೆದು ಎಲ್ಲ ಭಕ್ತಾದಿಗಳು ಒಂದು ಪುನೀತರಾಗಬೇಕು, ಎಲ್ಲರೂ ಕೂಡ ಪಾಪನಾಶದ ಕಡೆಗೆ ಹೋಗಬೇಕು, ಇಷ್ಟಲಿಂಗ ಪೂಜೆಯನ್ನು ಮಾಡಿಕೊಳ್ಬೇಕು, ಪ್ರಸಾದವನ್ನು ಸ್ವೀಕರಿಸಬೇಕು, ದೇವರ ದರ್ಶನವನ್ನು ಪಡ್ಕೊಳ್ಬೇಕು ಅನ್ನುವಂಥ ಮಾತನ್ನು ಕೂಡ ಹೇಳಿದರು.
ನಾನು ಚಂದ್ರಕಾಂತ್ ಶೆಟ್ಕಾರ, ಬಿ ಇದು ಬೀದರ್ ಶ್ರೀ ಪಾಪನಾಶ್ ಮಹಾದೇವ್ ಟ್ರಸ್ಟ್ ವತಿಯಿಂದ ನಾ ಅಧ್ಯಕ್ಷ ಅಂತ ಮಾತಾಡ್ತಾ ಇದ್ದೀನಿ. ಈ ವರ್ಷ ಶಿವರಾತ್ರಿಗೆ ಲಾಸ್ಟ್ ಇಯರ್ಗಿಂತನೂ ಜನ ಜಾಸ್ತಿ ಬರೋದೊಂದು ಹೋಪ್ಸ್ ಇದೆ. ಮತ್ತು ಈ ವರ್ಷ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಟರ್, ಅಸಿಸ್ಟೆಂಟ್ ಕಮಿಷನರ್ ಆಗಲಿ, ತಹಶೀಲ್ದಾರ್ ಆಗಲಿ, ಅವ್ರ ವಿಲೇಜ್ ಅಕೌಂಟೆಂಟ್ ಆಗಲಿ, ಅವ್ರು ಸೇರಿಸ್ತಿದ್ದಾರೆ. ಅಲ್ಲಿ ಎರಡು ಮೂರು ದಿವಸದಿಂದ ಕುಂತು ಎಲ್ಲ ಬ್ಯಾರೆ ಕಟ್ಟಿಂಗು ಯಾರಿಗೆ ಜನರಿಗೆ ಯಾವ ತೊಂದರೆ ಆಗ್ಲಾರ್ದಂಗೆ ಒಳ್ಳೆ ರೀತಿಯಿಂದ ಅರೇಂಜ್ಮೆಂಟ್ ಮಾಡ್ತಾ ಇದ್ದಾರೆ. ಟೆಂಟ್ ಹಾಕಿದ್ದಾರೆ. ಮತ್ತು ಟ್ರಸ್ಟ್ ವತಿಯಿಂದ ಪ್ರಸಾದ ಇರ್ತದೆ ಹದಿನಾರನೇ ತಾರೀಕು ಮುಂಜಾನೆ. ಈ ಪಾಪನಾಶ್ ಮಹಾದೇವ್ ಏನು ಲಿಂಗದ, ಇದು ಉದ್ಭವ ಲಿಂಗದ ಅಂತ ಗೊತ್ತದೆ ಎಲ್ಲ ಜನರಿಗೆ. ನಿನ್ನೆ ಏರ್ಫೋರ್ಸ್ದವ್ರ ಆಫೀಸರ್ನು ಬಂದಿರೋ ಶ್ರೀನಿವಾಸ್ ಅಂತ, ಅವರು ಒಳ್ಳೆ ರೀತಿಯಿಂದ ಭಾಳ ಸಂತೋಷದಿಂದ ದರ್ಶನ ಮಾಡ್ಕೊಂಡು ಹೋದ್ರು. ಈ ವರ್ಷನೂ ಈ ಬೀದರ್ ಜನರಿಗೆ ಒಳ್ಳೇದಾಗ್ಲಂತ ನಾನು ಮತ್ತು ಬಂದಿದ್ದು ದರ್ಶನ ತಗೊಂಡು ಸ ಲೈನಾಗಿ ನಿಂತು ನೀರು ಮತ್ತು ಹಾಲು ಹಾಕೋಕ್ಕೋಸ್ಕರ ಹೊರಗಡೆ ಒಂದು ಇದು ಕ್ಯಾನ್ ಇಡ್ತಾ ಇದ್ದೆವು, ಅದ್ರಾಗೆ ಹಾಕಿ ಒಳಗಡೆ ಜಲ್ದಿ ದರ್ಶನ ಮಾಡಿ ಬೇರೆಯವರಿಗೆ ದರ್ಶನ ಮಾಡ್ಲಿಕ್ಕೆ ಅವಕಾಶ ಕೊಡುವಂಥದ್ದು ನಾ ಜನರಲ್ಲಿ ವಿನಂತಿ ಮಾಡ್ತೇನೆ. ಯಾವುದು ಮೋಟರ್ ಸೈಕಲು ಕಾರು ಎಂಬುದನ್ನೋದು ಇಲ್ಲಿ ಪಾರ್ಕಿಂಗ್ ಕೆಳಗಡೆ ಸ್ಪೇಸ್ ಇಲ್ಲ, ಮೇಲ್ಗಡೆ ನಮ್ಮ ಸಿ ಪಿ ಆರ್ ಸ ಟ್ರಾಫಿಕ್ದವರು ಅರೇಂಜ್ಮೆಂಟ್ ಮಾಡಿದ್ದಾರೆ. ನಿನ್ನ ಡಿ ಎಸ್ ಪಿ ಅವರು ಎಲ್ಲ ಬಂದಿದ್ದರು, ಪೊಲೀಸ್ ಡಿಪಾರ್ಟ್ಮೆಂಟ್ ನಿನ್ನೆ ಬಂದು ಒಂದು ತಾಸು ಕುಂತು ಎಲ್ಲ ಅರೇಂಜ್ಮೆಂಟ್ನು ನೋಡಿದ್ದಾರೆ. ಎಲ್ಲಿ ವಿ ಐ ಪಿ ಬಿಡಬೇಕು, ಎಲ್ಲಿ ಜನರಲ್ ಬಿಡಬೇಕು, ಎಲ್ಲಿ ಸ್ಟ್ಯಾಂಡ್ ಮಾಡಬೇಕು, ಡೀಟೇಲ್ ಆಗಿ ನೋಡ್ಕೊಂಡು ಅವರೆಲ್ಲ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಹೋಗಿದ್ದಾರೆ. ಅದು ನಮಗೂ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಸೊ ಈ ವರ್ಷ ಒಳ್ಳೇದಾಗಲಿ, ಬೀದರ್ ಜನರಿಗೆ ಒಳ್ಳೇದಾಗಲಿ, ಬೆಳೆ ಹಾನಿ ಎಲ್ಲ ಚೆನ್ನಾಗಿರಲಿ ಅಂತ ನಾನು ಆಶಿಸ್ತಾ ಎರಡು ಮಾತು ಹೇಳಿ ಮುಗಿಸ್ತೇನೆ.
ಹರ್ದು ಹನ್ನೊಂದು ಮಾಡಕ್ಕೆ ಯಾವುದು ಅದು ಕೆಲಸ ಮಾಡಕ್ ಮಾಡಂತ ಬತ್ತು ಅಂದ್ರೆ ಮತ್ತೆ ಇದನ್ನೇನ ನಮ್ಮವ್ರು ಎಳಿಲತ್ತಾರ ಅದಕ್ಕೆ. ಯಾವ ನ್ಯೂಸ್ದಾರ ಇದ್ರಿ? ಹಾಕ್ತೀರ ನ್ಯೂಸ್ದಾಗ?
ಸುದ್ದಿ ಸಮಯ.
ಫೋಟೋ ತೆಕ್ಕೊಂಬಂದ.
ನಮ್ಮದು ಸುದ್ದಿ ಸಮಯ ಅದ. ಸುದ್ದಿ ಸಮಯ ಅದ ನಮ್ದು.
ಇದುವರೆಗೂ ಸುದ್ದಿ ಕೊಟ್ಟಿರುವ ನಾನು ಮಹರ್ದ ಡಾಕುಳಿಗೆ. ಮತ್ತೆ ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ವಂದನೆಗಳು.